ಕೆಡಿಪಿ ಫೌಂಡೇಶನ್ ಬೆಂಗಳೂರು ಎಂಬ ಸಂಸ್ಥೆಯು ಕಳೆದ 12 ವರ್ಷಗಳಿಂದ ಹಲವು ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಈ ಸಂಸ್ಥೆ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳ ಮಕ್ಕಳ ಸುಧಾರಣೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಇದರ ಸಂಸ್ಥಾಪಕ ಅಧ್ಯಕ್ಷರು ಕಿರಣ್ ಕುಮಾರ್ ಕೆಮ್ಮಣ್ಣು ಮತ್ತು ಅನಿತಾ ವೀರಾವು ಹಾಗೂ ಇವರ ಸುಪುತ್ರ ಅಮನ್ ರಾವ್ ಆಗಿದ್ದಾರೆ. ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರು. ಚಿಕ್ಕ ವಯಸ್ಸಿನಲ್ಲಿಯೇ ಸರ್ಕಾರಿ ಶಾಲೆಯಲ್ಲಿ ಓದಿದ ಇವರು ದೊಡ್ಡವರಾದ ಮೇಲೆ ಅಮೆರಿಕ ದೇಶಕ್ಕೆ ಹೋಗಿ ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ ವೃತ್ತಿಯನ್ನು ಆರಿಸಿಕೊಂಡು ಕೆಲಸ ಮಾಡ್ತಿದ್ದಾರೆ. ತಮ್ಮ ಭಾರತಾಂಬೆಯ ಋಣ ತೀರಿಸಲು ತನ್ನ ತಾಯ್ನಾಡಿಗೆ ಹಾಗೂ ದೇಶ ಪ್ರೇಮಿಯಾದ ಇವರು ಏನಾದರೂ ಒಂದು ಸೇವೆ ಮಾಡಬೇಕು ಎಂಬ ಹಂಬಲದಿಂದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿ ಹಾಗೂ ಇನ್ನಿತರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ತಮ್ಮ ಸಂಸ್ಥೆಯಾದ ಫೌಂಡೇಶನ್ ಮುಖಾಂತರ ಹೆಚ್ಚು ಹೆಚ್ಚು ಸೇವೆ ಸಲ್ಲಿಸುತ್ತಿದ್ದಾರೆ. ಸುಮಾರು 12 ವರ್ಷಗಳಿಂದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸಹಾಯ ಮಾಡುತ್ತಾ ಸಮಾಜ ಸೇವೆ ಸಲ್ಲಿಸುತ್ತಿರುವ ಈ ದಂಪತಿಗಳು ಇಲ್ಲಿಯವರೆಗೂ 80,000 ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ. ಇದೇ ವರ್ಷ 2024ರಲ್ಲಿ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ತಮ್ಮ ಕೆಡಿಪಿ ಫೌಂಡೇಶನ್ ಮೂಲಕ 214 ಶಾಲೆಗಳ 22,000 ಮಕ್ಕಳಿಗೆ ಉಚಿತ ಬುಕ್, ಪೆನ್, ಜಾಮಿಟ್ರಿ ಬಾಕ್ಸ್, ಸಮವಸ್ತ್ರ ಹಾಗೂ ಇನ್ನಿತರ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದ್ದಾರೆ. ಇವರ ಕೆಡಿಪಿ ಫೌಂಡೇಶನ್ ಸಂಸ್ಥೆ ಪ್ರಮುಖವಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಅಂದರೆ ಸರ್ಕಾರಿ ಶಾಲೆಗಳ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡುತ್ತದೆ ಎಂದು ತಿಳಿಸಿದ್ದಾರೆ. ಇದೇ ರೀತಿ ಈ ವರ್ಷ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 36 ಶಾಲೆಗಳಿಗೆ ಲೇಖನಿಯನ್ನ ಸಾಮಗ್ರಿಗಳನ್ನು ವಿತರಿಸಿದ್ದಾರೆ. ಆ ಗ್ರಾಮಗಳಾದ ಪುಲಿಪಾಪೇನಹಳ್ಳಿ, ತಿಮ್ಮನಾಯಕನಹಳ್ಳಿ, ಕಿಲಗಣಿ, ಗುಮ್ಮಲಾಪುರ, ಎನ್ ಕುರುಬರಹಳ್ಳಿ, ನಂಗೂಲಿ ಇನ್ನು ಅನೇಕ ಗ್ರಾಮಗಳ ಸರ್ಕಾರಿ ಶಾಲೆಗಳಲ್ಲಿ ತಮ್ಮ ಕೆಡಿಪಿ ಫೌಂಡೇಶನ್ ವತಿಯಿಂದ ಉಚಿತ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ತಾಲೂಕಿನ ಎಲ್ಲ ಜವಾಬ್ದಾರಿಯನ್ನ ಗುಮ್ಲಾಪುರ ಸುಬ್ರಹ್ಮಣ್ಯ ದಿಲೀಪ್ ಅವರ ನೇತೃತ್ವದಲ್ಲಿ ಹಾಗೂ ವಾಲಂಟಿಯರ್ ಆಗಿ ಅನಿಲ್ ಕುಮಾರ್, ಚೌಡರೆಡ್ಡಿ ಮೇಸ್ಟ್ರು ಮತ್ತು ಲೋಕಾನಂದ ಅವರ ಸಹಯೋಗದಲ್ಲಿ ಕೆಡಿಪಿ ಫೌಂಡೇಶನ್ ಸಂಸ್ಥೆ ತಾಲೂಕಿನಲ್ಲಿ ಉಚಿತ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ.
Okay, start.
ಗುರು ಸಾಕ್ಷಾತ್ ಅಲ್ವಾ? ಅವರು ಕೂಡ ಗುರುಗಳ ಲೆಕ್ಕನೆ. ನಿಮ್ಮ ಓದಿಗೆ ಸಹಾಯ ಮಾಡ್ತಾ ಇದಾರಲ್ವಾ, ಅದಕ್ಕೋಸ್ಕರ ಈಗ ಅವ್ರು ನೆನೆಸ್ಕೊಂಡು ಗುರು ಸ್ತೋತ್ರ ಹೇಳ್ಬೇಕಾಗುತ್ತೆ.
ಹಿಂಗೆ ನಾವೆಲ್ಲ ಕೂತ್ಕೊಂಡೇ ಓದಿದ್ದು. ನಾವಿಬ್ರು ಒಟ್ಟಿಗೆ ಹೋಗಿದ್ದು ಸ್ಕೂಲಿಗೆ. ನಿಮ್ಮ ಥರನೇ ಇಲ್ಲಿ ಒಂದು ಈಗಷ್ಟೇ ಒಂದು ಇನ್ನೊಂದು ಸ್ಕೂಲಿಗೆ ಹೋಗಿ ಬಂದ್ವಿ. ಅಲ್ಲೆಲ್ಲ ಕೂತ್ಕೊಂಡು ಹಾಲು ಕುಡಿತಾ ಇದ್ರು. ನಾವು ಹಂಗೆ ಲಂಚ್ ಬ್ರೇಕ್ ಬಂದಾಗ, ಸ್ನ್ಯಾಕ್ಸ್ ಬ್ರೇಕ್ ಬಂದಾಗ ಕೂತ್ಕೊಂಡು ನೀನೇನು ತಂದೆ, ನೀನೇನು ತಂದೆ ಅಂತ ಎಲ್ಲಾರ್ದು ಊಟ ತಗೊಂಡು ಹಂಚ್ಕೊಂಡು ತಿಂತಾ ಇದ್ವಿ ಅಂತ ನೋಡಿ ನಮಗೆ ಬೇಜಾರಾಗಿದೆ. ಯಾಕಂದರೆ ನಾವು ಈಗ ಅವ್ನು ಹೇಳಿದ್ನಲ್ಲ, ಓದಿ ಕಾಲೇಜ್ ಮುಗಿಸಿ ಈಗ ಕೆಲ್ಸಕ್ಕೆ ಸೇರೋದು. ನಾವು ಕೆಲ್ಸಕ್ಕೆ ಸೇರೋಕೆ ಈಗ ನಮ್ಮಷ್ಟು ದೊಡ್ಡವರಾಗಿ ಕೆಲ್ಸಕ್ಕೆ ಸೇರೋಕೆ ಬಂದಾಗ ಗೊತ್ತಾಗತ್ತೆ.
ಒಂಥರ ಈಗ ಸ್ಕೂಲಿಗೆ ಬಂದಾಗ ಎಷ್ಟು ಫನ್ ಇರ್ಬೋದು, ಏನು ಫ್ರೆಂಡ್ಸ್ ಇರ್ಬೋದು ಅಂತ. ಈಗ ಅಂತರ ನಮ್ದು ಕೆಲ್ಸಕ್ಕೆ ಸೇರಿದ್ರೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು, ರಾತ್ರಿ ಬಂದಾಗ ಸುಸ್ತಾಗಿರತ್ತಲ್ವಾ? ಅದಕ್ಕೆ ಸ್ಕೂಲಲ್ಲಿ ಯಾವತ್ತು ಬಂದರೂ ಸ್ಕೂಲಿಗೆ ಹೋಗಕ್ಕೆ ಇಷ್ಟ ಇಲ್ಲ, ಯಾಕೆ ಸ್ಕೂಲು, ಮೇಷ್ಟ್ರು ಸುಮ್ಮನೆ ಹೇಳ್ತಾ ಇರ್ತಾರೆ ಅಂತ ಯಾವಾಗಲೂ ಇರುತ್ತೆ. ಆದರೆ ಅದು ಹೋಗಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಸ್ಕೂಲ್ ಇಂಪಾರ್ಟೆಂಟು ಅಂತ. ಈಗ ನಮ್ಮ ತಂದೆ KDP ಫೌಂಡೇಶನ್ನ 2013ರಲ್ಲಿ ಸ್ಟಾರ್ಟ್ ಮಾಡಿದ್ರು. ಅವರು ನಿಮ್ಮ ಥರನೇ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಕಾಲೇಜ್ ಮುಗಿಸಿ USಗೆ ಹೋಗಿ ಅಲ್ಲಿ 15 ವರ್ಷ ಇದ್ಬಿಟ್ಟು ಆಮೇಲೆ ನಾನು ಇಂಥ ಸ್ಕೂಲು ಗೌರ್ಮೆಂಟ್ ಸ್ಕೂಲಲ್ಲಿ ನೆಲದ ಮೇಲೆ ಕೂತ್ಕೊಂಡೇ ಓದಿರೋದು, ಅವ್ರಿಗೆ ನಾನು ಏನು ಹೆಲ್ಪ್ ಮಾಡ್ಬೋದು ಅಂತ ಅವ್ರಿಗೆ ಮನ್ಸಿಗೆ ಬಂದಿರೋದು. ಈಗ ಬಂದು 2013ಇಂದ ನಿಮ್ಮಂಥವ್ರಿಗೆ ಬರೀ ಗೌರ್ಮೆಂಟ್ ಸ್ಕೂಲಿಗೆ ಬಂದು ಬುಕ್ಸು ಬ್ಯಾಗ್ಸು ಅಂತ ಕೊಡ್ತಾ ಇದ್ವಿ. ನಮ್ಮ ಆಸೆ ಒಂದೇ, ಸಿಂಪಲ್. ನಾವು ನಿಮಗೆ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದೀರೋ, ನೀವು ದೊಡ್ಡವರಾದ್ಮೇಲೆ ಜಾಸ್ತಿ ಜನ ಅಂತ ನಿಮ್ಮ ಸ್ಕೂಲಿಗೆ ಬಂದು ನೀವು ನಿಮ್ಮ ಸ್ಕೂಲಲ್ಲಿ ಯಾರು ಮಕ್ಳು ಇರ್ತಾರೋ ಅವ್ರಿಗೆ ಕೊಟ್ರೇನು ಸಾಕು. ಯಾಕಂದ್ರೆ ಅವ್ರು ನೀವು ದೊಡ್ಡವರಾದ ತಕ್ಷಣ ಬೇರೆಯವರಿಗೂ ದೊಡ್ಡವರಾಗೋಕೆ ಒಂದು ಪಾತ್ ಕೊಟ್ರೆ ಅದೇ ಬೆಸ್ಟು. ಅದೇ ನಮಗೆ ನಮ್ಮ ಆಸೆ. ನೀವು ಅಷ್ಟು ಮಾಡಿದ್ರೆ ಸಾಕು, ನಮ್ಗೆ ಏನು ಕೇಳ್ತಾ ಇಲ್ಲ. ಬುಕ್ ತಗೊಂಡು ಚೆನ್ನಾಗಿ ಓದಿ, ಎಷ್ಟು ಹೇಳಿದ್ ಕೇಳಿ, ಆಮೇಲೆ ದೊಡ್ಡವರಾದ್ಮೇಲೆ ನೀವು ಹಿಂಗೆ ಬಂದು ಎಲ್ಲರಿಗೂ ಹೆಲ್ಪ್ ಮಾಡಿ ಅಂತ ನಾವು ಕೇಳ್ತಾ ಇರೋದಷ್ಟೇ. ನಾನು ಜಾಸ್ತಿ ಏನು ಹೇಳಲ್ಲ, ಎಲ್ಲರೂ ಚಿಕ್ಕ ಮಕ್ಕಳು ಒಳ್ಳೆ ಮಕ್ಕಳು ಅಂತ ಗೊತ್ತು. ಸೊ ಇದು ಬುಕ್ಸ್ ತಗೊಳ್ಳಿ, ಒಳ್ಳೆಗ ಚೆನ್ನಾಗಿ ಓದಿ ದೊಡ್ಡ ಮನುಷ್ಯರಾಗಿ. Okay, thank you.
ತುಂಬ ಧನ್ಯವಾದಗಳು.
ಹಾಂ, ಬೆಂಗಳೂರು KDPಯಿಂದ, KDP foundation ಕಡೆಯಿಂದ. ಓಕೆನಾ? ಇದು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ನಮ್ಮ ಈ KDP ಫೌಂಡೇಶನ್ನ ಸಂಸ್ಥಾಪಕರು ಯಾರಂದರೆ ಕಿರಣ್ ಸಾರ್ ಮತ್ತು ಅನಿತಾ ಮೇಡಮ್ ಅಂತ. ಯಾರು? ಕಿರಣ್ ಸಾರ್ ಮತ್ತೆ ಅನಿತಾ ಸಾರ್ ಅಲ್ಲ, ಅನಿತಾ ಮೇಡಮ್. ಯಾರು? ಕಿರಣ್ ಸಾರ್, ಅನಿತಾ ಮೇಡಮ್ ಅವರು KDP ಸಂಸ್ಥೆಯ ಸಂಸ್ಥಾಪಕರು. ಅವರು ಇದೇ ರೀತಿ ನಿಮ್ಮ ಥರ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಅವರು ಒಳ್ಳೆ ಫಸ್ಟ್ ರ್ಯಾಂಕ್ ತಗೊತಾರೆ. ಸೊ ತಗೊಂಡು ಅವ್ರಿಗೆ ಎಲ್ಲ ಫಸ್ಟ್ ರ್ಯಾಂಕ್ ಸಿಗ್ತಾ ಇರುತ್ತೆ. ಹಿಂಗೆ ಎಲ್ಲರ ಸಹಾಯದಿಂದ ಅಮೇರಿಕಾಗೆ ಹೋಗಿ ಅಲ್ಲಿ 15 ವರ್ಷ ದುಡಿತಾರೆ. ಆಮೇಲೆ ನಾನೇನಾದರೂ ನನ್ನ ದೇಶಕ್ಕೆ ಬಂದು ಮಾಡಬೇಕಂತ ಬೆಂಗಳೂರಲ್ಲಿ ಕಂಪನಿ ಇಡ್ತಾರೆ. ಸೊ ಅವ್ರಿಗೇನಾಯಿತೋ ಕಷ್ಟ ಅದೆಲ್ಲ ಅವರು ನೆನೆಸ್ಕೊಂಡು, ನಾನು ಹುಡುಗರಿಗೆ ಏನಾದರೂ ಮಾಡಬೇಕು, ಗೌರ್ಮೆಂಟ್ ಶಾಲೆ ಅಂದರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಏನಾದರೂ ಮಾಡಬೇಕಂತೇಳಿ ಎಲ್ಲರಿಗೂ ಈ ಪುಸ್ತಕನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಯಿತಾ? ಸುಮಾರು 12 ವರ್ಷದಿಂದ ಈ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಎಷ್ಟು ವರ್ಷ? ಸುಮಾರು 12 ವರ್ಷದಿಂದ ಈ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಈ ವರ್ಷ ಸುಮಾರು 214 ಶಾಲೆಗಳಿಗೆ ಕೊಟ್ಟಿರ್ತಾರೆ. ಎಷ್ಟು ಶಾಲೆ? 214 ಶಾಲೆಗೆ ಈ ವರ್ಷ ಪುಸ್ತಕಗಳನ್ನ ಕೊಟ್ಟಿರ್ತಾರೆ. ಮತ್ತೇನಾಗತ್ತಂದ್ರೆ, ಈ ಅಮೆರಿಕಲ್ಲಿ ಇವ್ರು ಬುಕ್ಸ್ ಕೊಡ್ತಾ ಇರ್ತಾರೆ ತಾನೆ ಪುಸ್ತಕಗಳು, ಅದನ್ನ ನೋಡ್ಬಿಟ್ಟು ಅಮೆರಿಕಲ್ಲಿ ವಿವೇಕ್ ಮೇಡಮ್, ಶ್ವೇತಾ ಮೇಡಮ್ ಅಂತ ಇಬ್ರು ಇರ್ತಾರೆ. ಯಾರು? ವಿವೇಕ್ ಮೇಡಮ್, ಶ್ವೇತಾ ಮೇಡಮ್ ಅಂತ ಇಬ್ರು ಇರ್ತಾರೆ. ಅವ್ರು ನಾವು ಏನಾದರೂ ಹೆಲ್ಪ್ ಮಾಡ್ತೀವಿ ಅಂತೇಳಿ ನೋಡಿ, ಈ ಕಿಟ್ಸು ಮತ್ತೆ ಈ ಪೆನ್ಸಿಲ್ ಕಾಣ್ತಾ ಇದೆಯಾ, ಇವು ಎರೇಸರ್ ಕಾಣ್ತಾ ಇದೆಯಾ, ಇವೆಲ್ಲ ಕೊಡ್ತಾರೆ. ಏನು ಕಿರಣ್ ಸರ್ ಅನಿತಾ ಮೇಡಮ್ ನೋಡಿ ಅವ್ರ ಪುಸ್ತಕ ಕೊಡ್ತಾ ಇದ್ದಾರೆ ತಾನೆ, ಅದೇ ರೀತಿ ನಾವು ಏನಾದರೂ ನಮ್ಮ ಕೈಲಾಗಿದ್ದು ಹೆಲ್ಪ್ ಮಾಡ್ತೀವಿ, ಒಂದು ಚಿಕ್ಕ ಸಹಾಯ ಮಾಡ್ತೀವಿ ನಿಮ್ಮ ಜೊತೆಗೆ ಅಂತ ಹೇಳ್ಬಿಟ್ಟು ಈ ಪೆನ್ಸಿಲ್ಲು, ಎರೇಸರು ಮತ್ತು ಈ ಕಿಟ್ಸು ಎಲ್ಲ ಕೊಡ್ತಾ ಇದ್ದಾರೆ. ಯಾರು? ವಿವೇಕ್ ಸರ್ ಮತ್ತೆ ಶ್ವೇತಾ ಮೇಡಮ್.
ಕೊಡ್ತೀನಿ. ಸೊ ನೀವೆಲ್ಲ ಬುಕ್ಸ್ ಕೊಟ್ಟ ಮೇಲೆ ನೀವು ಹಿಂದೆ ಇಲ್ಲಿ ನೋಡ್ಬೋದು, ಇಲ್ಲಿ ಪರೋಪಕಾರಿ.com ಅಂತ. ಪರೋಪಕಾರಿ.com ಅಂದರೆ ಪರರಿಗೆ ಉಪಕಾರ ಮಾಡೋದು. ಈಗ ನೋಡಿ, ಅವ್ರು ಅಮೇರಿಕಾಕ್ಕೆ ಹೋದ್ರು, ಅವ್ರು ಅಲ್ಲಿಂದ ಏನೋ ಒಂದು ಸಂಪಾದನೆ ಮಾಡಿ ಅವ್ರ ಕೈಲಿ ಆದಷ್ಟು ಬಡ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ಗೆ ಎಲ್ಲನೂ ಕೊಡ್ತಾ ಇದ್ದಾರೆ. ಏನಾಗ್ತಾ ಇದ್ದಾರೆ, ಪೆನ್ ಆಗಲಿ, ಪೆನ್ಸಿಲ್ ಆಗಲಿ, ಎರೇಸ್ ಆಗಲಿ, ಯಾವುದೋ ಒಂದು ಕೊಡ್ತಾ ಇದ್ದಾರೆ. ಸೊ ನೀವು ಅಷ್ಟೇ ನಾಳೆ ಒಂದು ದಿವಸ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಈ ಥರ ಕಾರ್ಯಕ್ರಮ ಮಾಡಬೇಕು, ಸರಿನಾ? ಸೊ ಈಗ ಈ ವರ್ಷ ಏನಂದರೆ ಅವ್ರು ಮಾತ್ರ ಬುಕ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ಅಮೇರಿಕಾದಲ್ಲಿ ಇರ್ತಾರಲ್ಲ ಜನಗಳು, ಅಲ್ಲಿ ವಿವೇಕ್ಷ ಮತ್ತೆ ಶ್ವೇತಾಕ್ಷ ಅನ್ನೋರು ಅವರು ಲೇಖನ ಸಾಮಗ್ರಿನ ಕೊಟ್ಟಿರ್ತಾರೆ. ಸೊ ಇವೆಲ್ಲ ಕೊಟ್ಟಿದ್ದಾರಲ್ಲ, ಇವು ಪೆನ್ನು ಪೆನ್ಸಿಲ್ಲು ಇವೆಲ್ಲ ಬಂದ್ಬಿಟ್ಟು ಅವ್ರು ಕೊಟ್ಟಿರ್ತಾರೆ. ಅಮೇರಿಕಾದ ವಿವೇಕ್ಷ ಮತ್ತೆ ಶ್ವೇತಾಕ್ಷ. ಯಾರು ಹೇಳಿ? Very good. So ಅವ್ರು ಕೊಟ್ಟಿರ್ತಾರೆ. ಸೊ ಅವ್ರದ್ದು ಏನು ಮೈನ್ ಇಂಟೆನ್ಷನ್ ಏನಂದ್ರೆ, ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ಅರ್ಥ ಆಯ್ತಾ ಯಾರಿಗಾರು ಏನಾದ್ರು? ಅರ್ಥ ಆಗಿಲ್ವಲ್ಲ? ಓಕೆ. ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳಿದ್ರೆ ನಿಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿ, ಎಕ್ಸಾಂಪಲ್ ನೀವು ಡಾಕ್ಟರ್ ಆಗ್ತೀರ ಅನ್ಕೊಳ್ಳಿ. ಡಾಕ್ಟರ್ ಆದ್ರೆ ಏನಾಗಿರ್ತೀರ ನೀವು? ಇಲ್ಲ ಒಂದು ಇಂಜಿನಿಯರ್ ಆಗ್ತೀರಾ. ಉನ್ನತ ಸ್ಥಾನಕ್ಕೆ ಹೋಗ್ದಂಗೆ ಅಲ್ವಾ? ಆಗ ನಿಮ್ಗೆ ಒಳ್ಳೆ ಸಂಬಳ ಬರ್ತಾ ಇರ್ತದಲ್ಲ, ನಿಮ್ಮ ಹತ್ರ ಒಳ್ಳೆ ಸಂಬಳ ಇದ್ರೆ ಎಷ್ಟೋ ಒಂದಷ್ಟು ನೀವು ಬೇರೆಯವ್ರು ಕೊಡ್ಬೋದಲ್ವಾ? ಸೊ ಮೈನ್ ಇಂಟೆನ್ಷನ್ನೇ ಅಷ್ಟೇ. ಪರೋಪಕಾರಿ ಅಂದ್ರೆ ಹಂಗೆ. ಸೊ ಪರರಿಗೆ ಉಪಕಾರ ಮಾಡೋದು. ನೀವು ಆ ಸ್ಟೇಜ್ಗೆ ಹೋಗಿ ಮಕ್ಕಳಿಗೆ ಆಸ್ತಿ ಮಾಡೋದಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋದು, ಸರಿನಾ? ಸೊ ನೀವು ಆ ಸ್ಟೇಜ್ಗೆ ಹೋಗಿ ನೀವು ಆ ಥರ ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಬೇಕು ಅಂತ ಅವರಲ್ಲಿ ಆಸೆ ಅಷ್ಟೇ. ಸೊ ಇಷ್ಟೆಲ್ಲ ಮಾತಾಡೋಕೆ ಕೊಡಲು ಅವಕಾಶ ಕೊಟ್ಟಂಥ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳು ಹಾಗೂ ಊರಿನ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಈಗ ಹೇಳಿ. And thank you.
ಈ ಕೆಡಿಪಿ ಫೌಂಡೇಶನ್ ಸಂಸ್ಥೆ ಪ್ರಮುಖವಾಗಿ ಕೆಳಗಿನ ವೆಬ್ಸೈಟ್ ಅನ್ನು ಪ್ರತಿನಿಧಿಸುತ್ತದೆ. ದಯವಿಟ್ಟು ನಿಮ್ಮ ಸರ್ಕಾರಿ ಶಾಲೆಯ ಮಕ್ಕಳ ಬೆಳವಣಿಗೆಗೆ ಹೆಚ್ಚಿನ ಸಹಾಯವನ್ನು ಇಲ್ಲಿ ಸಂಪರ್ಕಿಸಬಹುದು. paropakari.com, www.kdpfoundation.organisation.